ನಮಸ್ಕಾರಗಳ ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ INDIA vs PAK post match ಅನಾಲಿಸಿಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಯಾವ ರೀತಿ ಬೌಲಿಂಗ್, ಅದೇ ರೀತಿಯಾಗಿ ಫೀಲ್ಡಿಂಗ್, ಬ್ಯಾಟಿಂಗಲ್ಲಿ ಯಾವ್ಯಾವ ಟೀಮ್ ಯಾವ ರೀತಿ ಕಾಂಟ್ರಿಬ್ಯೂಷನ್ ಇತ್ತು, ಅದೇ ರೀತಿಯಾಗಿ ಯಾವ ರೀತಿ ಇಂಡೋ ಪಾಕ್ ಸಮರ ಇತ್ತು, ಅದರಲ್ಲಿ ನಮ್ಮ ಇಂಡಿಯನ್ ಟೀಮ್ ಯಾವ ರೀತಿ ವಿನ್ ಆಯಿತು, ಯಾರ್ಯಾರ ಕ್ಲಾಸಿಕ್ ಪರ್ಫಾರ್ಮೆನ್ಸಿಂದ ಇಂಡಿಯನ್ ಟೀಮ್ ವಿಜಯಶಾಲಿ ಆಯಿತು ಅನ್ನೋದನ್ನೆಲ್ಲ ಈ ವಿಡಿಯೋದ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಹೊಸಬ್ರಾಗಿದ್ದರೆ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೆಯೋಕೆ ಹೋಗಬೇಡ ಅಂತ ಹೇಳ್ತಾ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ತೋರಿಸಿ ಗೈಸ್ ಪ್ಲೀಸ್ ಎಲ್ಲ ಹೇಳ್ತಾ. ಮೊದಲೇದಾಗಿ ಬರ್ತಾ ಇದ್ದರೆ ಯಾವ ರೀತಿ ವಿರಾಟ್ ಕೊಹ್ಲಿ ಅವ್ರದ್ದು ಸೆಂಚುರಿ ಆಯಿತು, ಒಳ್ಳೆ ಇನ್ನಿಂಗ್ಸ್ನ ವಿರಾಟ್ ಕೊಹ್ಲಿ ಅವರು ಪ್ರೊವೈಡ್ ಮಾಡಿದ್ರು. ಅಯ್ಯರ್ ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ, ಅದೇ ರೀತಿಯಾಗಿ ಶುಭ್ಮನ್ ಗಿಲ್, ಈ ಮೂರು ಜನರಂತೂ ಸಿಕ್ಕಾಪಟ್ಟೆ ಸೈಕಾಗಿ ಪಾಕಿಸ್ತಾನ ಜೊತೆ ಪರ್ಫಾರ್ಮೆನ್ಸ್ ಮಾಡಿದ್ರು. ಎಟ್ ಎ ಟೈಮ್ ಇವತ್ತಿನ ಡೇಯಲ್ಲಂತೂ ಸಿಕ್ಕಾಪಟ್ಟೆ ಬೆಸ್ಟ್ ಫಾರ್ಮಲ್ಲಿ ನಮ್ಮ ಇಂಡಿಯಾದ ಬ್ಯಾಟ್ಸ್ಮನ್ಗಳಿದ್ರು ಅಂತಲೇ ಹೇಳ್ಬೋದಾಗಿದೆ. ಅದಕ್ಕೂ ಮೊದಲೇದಾಗಿ ಟಾಸ್ ಯಾರು ವಿನ್ ಆದರು, ಅದೇ ರೀತಿಯಾಗಿ ಫಸ್ಟ್ ಆಫ್ ಆಲ್ ಪಾಕಿಸ್ತಾನದ ಬ್ಯಾಟಿಂಗಿಂದ ಬರ್ತಾ ಇದೆ. ಮೊದಲೇದಾಗಿ ಟಾಸ್ ವಿನ್ ಆದಂಥ ಪಾಕಿಸ್ತಾನ್ ಟೀಮ್ ಮೊದಲೇ ತಾವು ಬ್ಯಾಟಿಂಗ್ ಆಟಾಡ್ತೇವೆ ಅಂತ ರಿಜ್ವಾನ್ ಅವರು ಹೇಳಿದರು. ಅದೇ ರೀತಿಯಾಗಿ ಬ್ಯಾಟಿಂಗ್ಗೆ ಬಂದಂಥ ಪ್ಲೇಯಿಂಗ್ ಲೆವೆನಲ್ಲಿ ಏನು ಸೇಮ್ ಪ್ಲೇಯಿಂಗ್ ಲೆವೆನ್ನೇ ನಮ್ಮ ಇಂಡಿಯನ್ ಟೀಮ್ ಇಳಿಸಿತ್ತು. ಹರ್ಷದೀಪ್ ಸಿಂಗ್ ಅವರು ಇಲ್ಲಾಗಿದ್ದರು. ಸೇಮ್ ಪ್ಲೇಯಿಂಗ್ ಲೆವೆನ್ನೇ ತಂದಿರೋದ್ರಿಂದ ನಮ್ಮ ಇಂಡಿಯನ್ ಟೀಮು ರಿಜ್ವಾನ್ ಅದೇ ರೀತಿಯಾಗಿ ಬಾಬರ್ ಅಜಮ್ ಅವರು ಓಪನಿಂಗ್ ಬರಬೇಕಾಗಿತ್ತು. ಆದರೆ ಅಲ್ಲಿ ಸ್ವಲ್ಪ ಚೇಂಜಸ್ ಹಾಕ್ಕೊಂಡು ಇಲ್ಲಿ ಬಾಬರ್ ಅಜಮ್ ಅದೇ ರೀತಿಯಾಗಿ ಇಮಾಮುಲ್ ಹಕ್ ಅವರು ಇಂಜುರಿಯಿಂದ ಫಖರ್ ಜಮಾನ್ ಅವರು ಮಿಸ್ ಔಟ್ ಆಗಿದ್ದರು, ಇಮಾಮುಲ್ ಹಕ್ ಅವರು ಬಂದಿದ್ದರು. ಇವರಿಬ್ಬರದ್ದು ಸ್ವಲ್ಪ ಓಪನಿಂಗ್ ಜೋಡಿ ಸ್ವಲ್ಪ ಖಡಕ್ಕಾಗಿರೋದ್ರಿಂದ ಇವರಿಬ್ಬರ ಪಾರ್ಟ್ನರ್ಶಿಪ್ ಸ್ವಲ್ಪ ಬಿಡ್ಡಾಗ್ತಾಯಿತ್ತು ಓಪನಿಂಗ್ ಸ್ಲಾಟಲ್ಲಿ. ಬಾಬರ್ ಅಜಮ್ ಅವರು ಒಂಥರ ಕ್ಲಾಸಿಕ್ ಫಾರ್ಮಲ್ಲಿ 5ರಿಂದ 6 ವಿಕೆಟ್ ತನಕ ಕೂಡ ಒಂಥರ ಎಲ್ಲ ಮುಟ್ಟದ ಬಾಲ್ ಅಷ್ಟು ಚಿನ್ನ ಅನ್ನೋ ಥರ ಶಾರ್ಟ್ಸ್ ಎಲ್ಲ ಕರೆಕ್ಟ್ ಪರ್ಫೆಕ್ಟಾಗಿ ಹೊಡಿತಾ ಇದ್ರು. ಯಾವಾಗ ಹಾರ್ದಿಕ್ ಪಾಂಡ್ಯ ಅವರು ಮೇನಾಗಿ ಶಮಿ ಅವರು ಫಸ್ಟ್ ಓವರ್ ಮೊದಲ ಒಂದು ಓವರ್ನೇ ಕಂಪ್ಲೀಟ್ ಮಾಡಲಿಕ್ಕೆ 12 ಬಾಲ್ನ ತೆಗೆದುಕೊಂಡ್ರು ಅಂತಲೇ ಹೇಳ್ಬೋದಾಗಿದೆ. 6 ಬಾಲ್ನ ಹಾಕಲಿಕ್ಕೆ 12 ಬಾಲ್ನ ತೆಗೆದುಕೊಂಡಿದ್ದಾರೆ. ಆ ಥರ ಸೀಮ್ ಆಗ್ತಾಯಿತ್ತು, ಬಾಲ್ ಒಂಥರ ತಿರುಗ್ತಾ ಇತ್ತು. ಒಟ್ಟಿನಲ್ಲಂತೂ ಓವರ್ನ ಕಂಪ್ಲೀಟ್ ಮಾಡಿದ್ರು. ಒಟ್ಟಿನಲ್ಲಿ ಬಾಬರ್ ಅಜಮ್ ಅವ್ರನ್ನ ಔಟ್ ಮಾಡಲಿಕ್ಕೆ ಜಸ್ಪ್ರೀತ್ ಬುಮ್ರಾ ಅವರು ಅನ್ಅವೈಲೇಬಲ್ ಆಗಿರೋದ್ರಿಂದ ಪಾಂಡ್ಯ ಅವರೇ ಬರಬೇಕಾಯ್ತು. ಪಾಂಡ್ಯ ಅವ್ರದ್ದು ಒಂಥರ ಖಡಕ್ಕಾಗಿ ಆಟ ಆಡ್ತಿದ್ರು, ಡ್ರೈವ್ಸ್ ಎಲ್ಲ ಹೊಡಿತಾ ಇದ್ರು ಬಾಬರ್ ಅಜಮ್ ಅವರು. 5 ಬೌಂಡ್ರೀಸ್ಗಳನ್ನು ಹೊಡೆದಿದ್ರು. ಒಂಥರ ಕೀಪರ್ ಕ್ಯಾಚ್ ಆಗಿ ಹಾರ್ದಿಕ್ ಪಾಂಡ್ಯ ಅವರಲ್ಲಿ ಇನ್ಸೈಡ್ ಎಜ್ ಆಗಿ ಕೀಪರ್ ಕ್ಯಾಚ್ ಆಗಿತ್ತು. ಅದ್ರ ನಂತರ ಅಂತೂ ಇಮಾಮುಲ್ ಹಕ್ ಅವರು 1-2 ಸೆಕೆಂಡ್ ಕೂಡ ಇರಲಿಲ್ಲ ಅಕ್ಷರ್ ಪಟೇಲ್ ಅವರ ಥ್ರೋಗೆ ಇಮಾಮುಲ್ ಹಕ್ ಅವರು ರನ್ಔಟ್ ಆಗೋದ್ರು. ಒಟ್ಟಲ್ಲಿ ನಮ್ಮ ಇಂಡಿಯನ್ ಟೀಮು ಅಂತೂ ಬೇಗನೆ ಇಬ್ಬರು ಓಪನರ್ಸ್ಗಳನ್ನ ಕಳಿಸ್ತು. ಆದರೆ ಮಿಡ್ಲ್ ಆರ್ಡರಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿರೋದ್ರಿಂದ ಪಾಕಿಸ್ತಾನ ಯಾವಾಗಲೂ ಕೂಡ ಮಿಡ್ಲ್ ಆರ್ಡರೇ ಪಾಕಿಸ್ತಾನದ ಸ್ವಲ್ಪ ಸಮಸ್ಯೆ ಕೊಡುತ್ತೆ ನಮ್ಮ ಇಂಡಿಯನ್ ಟೀಮ್ ಜೊತೆ ಬಂದರೆ. ಎಸ್, ಕ್ಯಾಪ್ಟನ್ ಆಗಿರುವಂಥ ಮೊಹಮ್ಮದ್ ರಿಜ್ವಾನ್ ಅದೇ ರೀತಿಯಾಗಿ ಸೌದ್ ಶಕೀಲ್ ಅವರು ಬಂದಿದ್ದರು. ರಿಜ್ವಾನ್ ಅವರು 46 ರನ್ನ ಹೊಡೆದುಕೊಂಡು ಅಂದರೆ ಎಕ್ಸಲೇಟರ್ ಮಾಡುವ ಟೈಮಲ್ಲಿ ಇವರಿಬ್ಬರು ವಿಕೆಟ್ ಹೋಯಿತು. ಆದರೆ ಸೌದ್ ಶಕೀಲ್ ಅವರು 62 50ನ ಕೂಡ ಕಂಪ್ಲೀಟ್ ಮಾಡಿದ್ರು. ಇವರು ಕೂಡ ಸ್ವಲ್ಪ ಕೊನೆ ತನಕ ಇದ್ದರು, ಒಂದು 40 ಓವರ್ ತನಕ ಕೂಡ ಸೌದ್ ಶಕೀಲ್ ಅವರಿದ್ದರು. ರಿಜ್ವಾನ್ ಅವರು ಬೇಗನೆ ಅಂದರೆ ಮಧ್ಯೆ ಇನ್ನಿಂಗ್ಸಲ್ಲಿ ಸ್ವಲ್ಪ ಸ್ಲೋ ನಿಂತ್ಕೊಂಡು ನಿಂತ್ಕೊಂಡು ಆಟ ಆಡ್ತಿದ್ರು. ಅದರ ನಂತರ ಸ್ವಲ್ಪ ಎಕ್ಸಲೇಟರ್ ಮಾಡೋ ಟೈಮಲ್ಲಿ ಅಕ್ಷರ್ ಪಟೇಲ್ ಅವರ ಬಾಲ್ಗೆ ಕ್ಲೀನ್ ಬೋಲ್ಡ್ ಆದರು. ಸೌದ್ ಶಕೀಲ್ ಅವರು ಇಲ್ಲಿ ಹಾರ್ದಿಕ್ ಪಾಂಡ್ಯ ಅವರವರೆಲ್ಲ ಅಕ್ಷರ್ ಪಟೇಲ್ ಅವರು ಒಂದು ಬ್ರಿಲಿಯಂಟ್ ಕ್ಯಾಚ್ನ ಹಿಡಿದದ್ದು.
ಇವರಿಬ್ಬರು ಕೂಡ ಬೇಗನೆ ನಿರ್ಗಮಿಸಾದ್ಮೇಲೆ ಇಲ್ಲಿ ಮಧ್ಯ ಸಲ್ಮಾನ್ ಆಗಾ ಅದೇ ರೀತಿ ಖುಷ್ದಿಲ್ ಶಾ ಇವರಿಬ್ಬರ ನಡುವೆ ಸ್ವಲ್ಪ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗ್ತಾ ಇತ್ತು. ಸಲ್ಮಾನ್ ಆಗಾ ಅವರು 19 ರನ್ ಕುಲ್ದೀಪ್ ಯಾದವ್ ಅವರ ಬೌಲಿಂಗ್ಗೆ ಚಡ್ಡು ಅವರು ಕ್ಯಾಚ್ ಹಿಡಿದದ್ದು. ಖುಷ್ದಿಲ್ ಶಾ ಅವರು ಕೊನೆಯ ತನಕ ಕೂಡ ಇದ್ದದ್ದು. ಮೇನ್ ಆಗಿ ಇವರೇ ಮೇನ್ ಫಿನಿಶಿಂಗ್ ಟಚ್ನ ಕೊಟ್ಟದ್ದು, ಕೊನೆ ಕೊನೆಯಲ್ಲಿ ಸಿಕ್ಸಸ್ಗಳನ್ನು ಬಾರಿಸಿದ್ದು. 38 ರನ್ ಹೊಡೆದಿದ್ದಾರೆ. ವಿರಾಟ್ ಕೊಹ್ಲಿ ಅವರ ಕ್ಯಾಚ್ ಹಿಡಿದದ್ದು ಹರ್ಷಿತ್ ರಾಣಾ ಅವರ ಬೌಲಿಂಗಲ್ಲಿ. ಮತ್ತು ಕೊನೆಯಲ್ಲಿ ಹ್ಯಾರಿಸ್ ರೌಫ್ ಅವರು ಒಂದು ಸಿಕ್ಸ್, ಅದೇ ರೀತಿಯಾಗಿ ನಸೀಂ ಶಾ ಅವರು ಒಂದು ಬೌಂಡ್ರಿ ಕೂಡ ಹೊಡೆದಿದ್ರು. ಒಟ್ಟಿನಲ್ಲಿ ಪಾಕಿಸ್ತಾನ ಅಂತೂ 241ಕ್ಕೆ ಆಲ್ಔಟ್ ಆಯಿತು 49.4 ಓವರಲ್ಲಿ. ಒಂಥರ ಕ್ಲಿಯರ್ ಪರ್ಫಾರ್ಮೆನ್ಸ್ ಬ್ಯಾಟಿಂಗಿಂದ ಅಷ್ಟೊಂದು, ಅಂದರೆ ಈ ಪಿಚ್ಚಲ್ಲಿ ಅಂತ ಬಿಹೇವ್ ಆಗ್ತಿರುವಂಥ ಪಿಚ್ಚಲ್ಲಿ ಇದೊಂಥರ ಒಂದು ಕಾಂಪಿಟೇಷನ್ ಕೊಡುವಂಥ ಸ್ಕೋರೇ ಆಗಿತ್ತು ಪಾಕಿಸ್ತಾನ ಸ್ಕೋರ್ ಮಾಡಿರೋದು. ನಮ್ಮ ಇಂಡಿಯಾ ಕಡೆ ಬಂದರೆ ಇಲ್ಲಿ ಶಮಿ ಅವರು ನೋ ಲಾಸಲ್ಲಿ ಹೋಗಿರೋದು, ಹರ್ಷಿತ್ ರಾಣಾ ಅವರು 1 ವಿಕೆಟ್, ಹಾರ್ದಿಕ್ ಪಾಂಡ್ಯ ಅವರು 2 ವಿಕೆಟ್, ಅಕ್ಷರ್ ಪಟೇಲ್ ಅವರು 1, ಅದೇ ರೀತಿ ಕುಲ್ದೀಪ್ ಯಾದವ್ ಅವರು 3 ವಿಕೆಟ್ನ ಕಬಳಿಸಿದ್ದು, ರವೀಂದ್ರ ಜಡೇಜಾ ಅವರು 1 ವಿಕೆಟ್. ಇಲ್ಲಿ ಸ್ಪಿನ್ನರ್ಸ್ಗಳು ಸ್ವಲ್ಪ ಡಾಮಿನೇಟ್ ಅಂತ ಹೇಳಿದ್ರೆ ಜಡೇಜಾ ಅವರು ಸ್ವಲ್ಪ ಹೊಡಿಸ್ಕೊಂಡಿರೋದು ಬಿಟ್ಟರೆ ಶಮಿ ಅವ್ರಿಗೆ ಮೇನ್ ಆಗಿ ವಿಕೆಟ್ಗಳು ಬರಲಿಲ್ಲ. ನೋ ಲಾಸಲ್ಲಿ ಶಮಿ ಅವರು ಹೋಗಿರೋದು ಅದು ಪಾಕಿಸ್ತಾನ ಜೊತೆ ಮ್ಯಾಚಲ್ಲಿ ಸಿಕ್ಕಾಪಟ್ಟೆ ಇಂಟೆನ್ಸ್ ಆಗಿ ಇರುತ್ತೆ, ಅರ್ಷದೀಪ್ ಸಿಂಗ್ ಅವರು ಇಲ್ಲದೆ ಇರೋದ್ರಿಂದ. ಒಟ್ಟಿನಲ್ಲಿ ಇದನ್ನು ಟಾರ್ಗೆಟ್ ಮಾಡಲಿಕ್ಕೆ ಬಂದಂಥ ನಮ್ಮ ಇಂಡಿಯನ್ ಟೀಮ್ ಅಂತೂ ಓಪನಿಂಗಲ್ಲೇ ಸಿಕ್ಕಾಪಟ್ಟೆ ಕೊಚ್ಕೊಂಡಿದ್ರು. ರೋಹಿತ್ ಶರ್ಮಾ ಅದೇ ರೀತಿಯಾಗಿ ಶುಭ್ಮನ್ ಗಿಲ್ ಅವರು, ಇವರಿಬ್ಬರೇ ನನ್ನ ಪ್ರಕಾರ ನೋ ಲಾಸಲ್ಲಿ ಹೊಡ್ಕೊಂಡು ಬರ್ತಾರೆ ಅಂತ ಅನ್ನಿಸ್ತಾ ಇತ್ತು. ಆದರೂ ಕೂಡ ವಿಕೆಟ್ಸ್ ಅಂತೂ ಬೀಳಲೇಬೇಕು. ಅದು ರೋಹಿತ್ ಶರ್ಮಾ ಅವರು ಏನು ಕ್ಲಾಸಿಕ್ ಆಗಿ ಫಸ್ಟ್ ಬಾಲಿಂದನೂ ಕೂಡ ಹಿಟ್ಟಿಂಗ್ ಎಬಿಲಿಟಿ ಯಾವ ರೀತಿ ಸಿಕ್ಸಸ್ಗಳನ್ನ ಡಾಮಿನೇಟ್, ಹ್ಯೂಜ್ ಸಿಕ್ಸಸ್ಗಳಿಂದ ರೋಹಿತ್ ಶರ್ಮಾ ಅವರು ಡಾಮಿನೇಟ್ ಮಾಡ್ತಾಯಿದ್ರು. ರೋಹಿತ್ ಶರ್ಮಾ ಅವರು 20 ರನ್, ಅದೇ ರೀತಿಯಾಗಿ 1 ಸಿಕ್ಸ್ ಹೊಡೆದಿದ್ದಾರೆ, ಅದೇ ರೀತಿ 3 ಬೌಂಡ್ರಿ ಸಮೇತ. ಶಹೀನ್ ಶಾ ಆಫ್ರಿದಿ ಅವರು ಸೇಮ್ ಯಾವ ರೀತಿ ಅಂತ ಸಿಮಿಲರ್ ಬಾಲ್ 2021ರ T20 world ಕಪ್ಪಲ್ಲಿ ಯಾವ ರೀತಿ ಬಾಲ್ ಹಾಕಿದ್ರು ಶಹೀನ್ ಶಾ ಆಫ್ರಿದಿ ಅವರು, ಸೇಮ್ ಅಲ್ಲಿ LBW, ಆದರೆ ಇಲ್ಲಿ ಬೋಲ್ಡ್ ಆಗಿರೋದು ಒಂಥರ ಕ್ಲಿಯರ್ ಸ್ಟಾರ್ಟ್ನ ಕೊಟ್ಕೊಂಡು ಬೋಲ್ಡ್ ಆಗಿರೋದು ಸಿಕ್ಕಾಪಟ್ಟೆ ಬೇಜಾರಾಯಿತು, ನರ್ವಸ್ ಆಗಿರೋದು ಅಂತ ಹೌದು ರೋಹಿತ್ ಶರ್ಮಾ ಅವರು. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ಇಲ್ಲಿ ಶುಭ್ಮನ್ ಗಿಲ್ ಅವರು ಮೇನ್ ಆಗಿ ಕೊಹ್ಲಿ ಅವರ ಜೊತೆ, ಕಿಂಗ್ ಕೊಹ್ಲಿ ಅವರ ಜೊತೆಗೆ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡಿದ್ರು. ಒಂಥರ ಅಬ್ಸಾರ್ ಅವರ ಬೋಲ್ಗೆ ಸಿಕ್ಕಾಪಟ್ಟೆ ಸೈಕಾಗಿ ಸಿಕ್ಕಾಪಟ್ಟೆ ತಿರುಗ್ತೋದು ಅಂತಲೇ ಹೇಳ್ಬೋದಾಗಿದೆ ಅಬ್ರಾರ್ ಅಹಮದ್ ಅವರ ಬಾಲ್ಗೆ. ಆ ರೀತಿ ಅಂದರೆ ಕನ್ಸಿಸ್ಟೆನ್ಸಿಯಾಗಿ ಪರ್ಫಾರ್ಮೆನ್ಸ್ ಮಾಡ್ತಿದ್ದದ್ದು ಹೌದು ಶುಭ್ಮನ್ ಗಿಲ್ ಅವರು 46 ರನ್ ಹೊಡ್ಕೊಂಡು ಕನ್ಸಿಸ್ಟೆನ್ಸಿಯಾಗಿ ನನ್ನ ಪ್ರಕಾರ ಸೆಂಚುರಿ ಕೂಡ ಲೆಕ್ಕ ಹಾಕ್ತಾಯಿದ್ದೆ ನಾನು. ವಿರಾಟ್ ಕೊಹ್ಲಿ ಅದೇ ರೀತಿಯಾಗಿ ಶುಭ್ಮನ್ ಗಿಲ್ ಅವರು ಯಾವ್ಯಾವ ರೀತಿ 102, 114 ರನ್ ಒಬ್ಬೊಬ್ರು ಹೊಡೆಯಬೇಕು ಅಂತ ಅಲ್ಲ, ಆದರೂ ಕೂಡ ಶುಭ್ಮನ್ ಗಿಲ್ ಅವರು 46 ರನ್ಗೆ ಅಬ್ರಾರ್ ಅಹಮದ್ ಅವರ ಬಾಲ್ಗೆ ಕ್ಲೀನ್ ಬೋಲ್ಡ್ ಆಗೋದ್ರು. ಆ ರೀತಿ ತಿರುಗ್ತಾ ಬಾಲು ಸಿಮಿಲರ್ ಹಾಕೊಂಡು ಸಿಕ್ಕಾಪಟ್ಟೆ ಒಳಗೆ ಹೊಕ್ಕಿಬಿಡ್ತು ಶುಭ್ಮನ್ ಗಿಲ್ ಅವ್ರಿಗೆ. ಒಂಥರ ಅದು ಆಗತ್ತೋ ಇಲ್ಲೋ ಅನ್ನೋದೇ ಡೌಟ್ ಆಗಿತ್ತು. ಆದರೂ ಕೂಡ ನೆಕ್ಸ್ಟಲ್ಲಿ ಶ್ರೇಯಸ್ ಅಯ್ಯರ್ ಅದೇ ರೀತಿ ವಿರಾಟ್ ಕೊಹ್ಲಿ ಅವರ ಪಾರ್ಟ್ನರ್ಶಿಪ್ ನಮ್ಮ ಇಂಡಿಯನ್ ಟೀಮ್ನ ಒಂದು ದಡಕ್ಕೆ ಕರ್ಕೊಂಡೋಯ್ತು. ಶುಭ್ಮನ್ ಗಿಲ್ ಅವರ ಪಾರ್ಟ್ನರ್ಶಿಪ್ ಒಂದು ಕಡೆ ಹೋಗಿತ್ತು, ಆದರೂ ಕೂಡ ಇಲ್ಲಿ ವಿರಾಟ್ ಕೊಹ್ಲಿ ಅದೇ ರೀತಿ ಶ್ರೇಯಸ್ ಅವರ ಪಾರ್ಟ್ನರ್ಶಿಪ್ ನಮ್ಮ ಇಂಡಿಯನ್ ಟೀಮ್ನ ಕ್ಲಿಯರ್ ಡಾಮಿನೇಟ್ ಮಾಡಾಕ್ತು, ಪಾಕಿಸ್ತಾನ ಒಂದು ಸೈಡ್ ಕರ್ಕೊಂಡು ಹೋಗ್ಬಿಡ್ತು ಅಂತಲೇ ಹೇಳ್ಬೋದು. ಇಲ್ಲೂ ಶುಭ್ಮನ್ ಗಿಲ್ ಅವ್ರದ್ದು ಒಂದು ಕ್ಯಾಚ್ ಕೂಡ ಡ್ರಾಪ್ ಮಾಡೋದು ನನ್ನ ಪ್ರಕಾರ ಈಸಿ ಕ್ಯಾಚ್ ಆಗಿತ್ತು ಖುಷ್ದಿಲ್ ಶಾ ಅವ್ರಿಗೆ ಫುಲ್ ಶಾಟ್ ಹೊಡಲಿಕ್ಕೆ ಹೋಗ್ಕೊಂಡು. ಅಲ್ಲಿ ಮೇನಾಗಿ ಪಾಕಿಸ್ತಾನ ಕೂಡ ಬ್ಯಾಟಿಂಗ್ ಆಡ್ತಿರ್ಬೇಕಾದ್ರೆ ನಮ್ಮ ಇಂಡಿಯನ್ ಟೀಮ್ ಕೂಡ ಕ್ಯಾಚ್ ಡ್ರಾಪ್ಸ್ಗಳನ್ನು ಮಾಡಿದ್ದು ಹೌದು. ಸ್ವಲ್ಪ ಕಷ್ಟ ಕಷ್ಟ ಕ್ಯಾಚ್ಗಳನ್ನೇ ಈಸಿ ಕ್ಯಾಚ್ ಏನೆಲ್ಲ ಆಗಿತ್ತು. ಆದರೂ ಎಕ್ಸ್ಟ್ರಾ ರನ್ಸ್ಗಳನ್ನು ಕೊಟ್ಟಿರೋದು ನಮ್ಮ ಇಂಡಿಯಾ ಸಿಕ್ಕಾಪಟ್ಟೆ ಪ್ರೊವೈಡ್ ಮಾಡಿದೆ. ಸ್ವಲ್ಪ ಬೌಲಿಂಗ್ ಲೈನಪ್ಪಲ್ಲಿ ಸ್ವಲ್ಪ ಇಂಡಿಯನ್ ಟೀಮ್ ಇಂಪ್ರೂವ್ ಆಗಬೇಕು ನೆಕ್ಸ್ಟ್ ಮ್ಯಾಚಸ್ಗಳಲ್ಲಿ ಅಂತ ಹೇಳ್ತಾ, ವಿರಾಟ್ ಕೊಹ್ಲಿ ಅದೇ ರೀತಿ ಶ್ರೇಯಸ್ ಅಯ್ಯರ್ ಅವರು ಕೂಡ ಒಳ್ಳೆ ಬ್ಯಾಟಿಂಗ್ನ ಆಟ ಆಡ್ತಿದ್ರು. ಶ್ರೇಯಸ್ ಅಯ್ಯರ್ ಅವರು ಒಳ್ಳೆ 50ಸ್ನ ಕಂಪ್ಲೀಟ್ ಮಾಡಿದ್ರು ಕೊನೆಯಲ್ಲಿ 56 ರನ್ನ ಹೊಡ್ಕೊಂಡು. ಇವರು ಕೂಡ ಖುಷ್ದಿಲ್ ಶಾ ಅವ್ರಿಗೆ ಔಟ್ ಆಗಿದ್ರು, ಇಮಾಮ್ ಉಲ್ ಹಕ್ ಅವ್ರು ಕ್ಯಾಚ್ ಹಿಡಿದದ್ದು. ಇಲ್ಲಿ ಮೇನ್ ಆಗಿ ಒಂದು ಎಂಡಲ್ಲಿ ನಂಬರ್ 3 ಅಂದರೆ ಒನ್ ಡೌನಲ್ಲಿ ಬಂದಂಥ ವಿರಾಟ್ ಕೊಹ್ಲಿ ಅವರು ಮಾತ್ರ ಸೆಟ್ಲ್ ಹಾಕೊಂಡು ಸೆಂಚುರಿನ ಕಂಪ್ಲೀಟ್ ಮಾಡಿದ್ರು ತಮ್ಮ ODIನಲ್ಲಿ 51ನೇ ಸೆಂಚುರಿನ. ಅದೇ ರೀತಿಯಾಗಿ ಪೂರ್ತಿ ಎಲ್ಲ ಕ್ರಿಕೆಟ್ನ ಹಿಸ್ಟ್ರಿಲಿ 82ನೇ ಸೆಂಚುರಿನ ಕಂಪ್ಲೀಟ್ ಮಾಡಿದ್ರು ವಿರಾಟ್ ಕೊಹ್ಲಿ ಅವರು. ಅದು ಯಾವ ರೀತಿ ಅಂತ ಹೇಳಿದರೆ, ಹಾರ್ದಿಕ್ ಪಾಂಡ್ಯ ಅವರು ಬಂದರು, ಶ್ರೇಯಸ್ ಅಯ್ಯರ್ ಅವರು ವಿಕೆಟ್ ಆದಮೇಲೆ ಬಂದವರು ವಾಂಚ್ಲಿಕ್ಕೆ ಶುರು ಮಾಡಿ. ನಾ ಯಾಕೆ ಗೌತಮ್ ಗಂಭೀರ್ ಅವ್ರ ಪ್ರಕಾರ ಇಲ್ಲಿ ಪ್ರೊವೈಡ್ ಮಾಡಬೇಕಾಯಿತು KL ಅಥವಾ ಅಕ್ಷರ್ ಪಟೇಲ್ ಅವ್ರನ್ನ ಮೇಲೆ. KL Rahul ಅವರು ಆಟ ಆಡಿದ್ರೆ ಸ್ವಲ್ಪ ನಿಂತ್ಕೊಂಡು ವಿರಾಟ್ ಕೊಹ್ಲಿ ಅವರು ಸೆಂಚುರಿ ಮಾಡ್ಲಿಕ್ಕೆ ಈಸಿ ಮಾಡಿಕೊಡ್ತಾರೆ. ಆದರೆ ಹಾರ್ದಿಕ್ ಪಾಂಡ್ಯ ಅವ್ರನ್ನ ಯಾಕೆ ಪ್ರೊವೈಡ್ ಮಾಡಿದ್ರು, ಬೇಗನೆ ಫಿನಿಶ್ ಮಾಡಲಿಕ್ಕೂ ಏನೋ ಗೊತ್ತಿಲ್ಲ. ಹಾರ್ದಿಕ್ ಪಾಂಡ್ಯ ಅವರು ಬಂದವರು ಒಂದು 6 ಡಬಲ್ ಎಲ್ಲ ಹೊಡ್ಕೊಂಡು ನನ್ನ ಪ್ರಕಾರ ನಾ ವಿರಾಟ್ ಕೊಹ್ಲಿ ಅವರು ರನ್ ಅಷ್ಟು ಇವರು ಹೊಡಿತಾರೆ, ನನ್ನ ಪ್ರಕಾರ ಒಂದು 20 ರನ್ ಏನೋ ಬೇಕಾಯಿತು, ಅಷ್ಟು ಇವರು ಹೊಡಿತಾರೆ ಅನ್ನೋ ಟೆನ್ಷನ್ ಆಗಿತ್ತು. ಕೊನೆಯಲ್ಲಂತೂ ಹಾರ್ದಿಕ್ ಪಾಂಡ್ಯ ಅವರು ವಿಕೆಟ್ ಆದರು. ಅಲ್ಲಿಂದ ವಿರಾಟ್ ಕೊಹ್ಲಿ ಅವರು ಸ್ವಲ್ಪ ಸೆಂಚುರಿಗೆ ಹಾತೊರುತ್ತಾ ಇದ್ದರು, ಸಿಕ್ಸಸ್ ಒಂದು ಕೂಡ ಹೊಡೆಯಲಿಲ್ಲ ಅವರು. ಒಂಥರ ಬ್ಯಾಟ್ ಎಷ್ಟೇ ಬೀಸಿದ್ರು ಕೂಡ ಪಿಚ್ಚು ಕೂಡ ಅದೇ ರೀತಿಯಾಗಿ, ಆ ಗ್ರೌಂಡ್ ಕೂಡ ಅದೇ ರೀತಿ ಇತ್ತು, ಒಂಚೂರು ಬೌನ್ಸ್ ಆಗ್ತಾ ಇರಲಿಲ್ಲ. ಸಿಕ್ಕಾಪಟ್ಟೆ ಬೌಲಿಂಗ್ಗೆ ಸಾತಿತ್ತು, ಆದರೆ ಬ್ಯಾಟಿಂಗ್ ಯಾವುದೇ ರೀತಿಯ ಪ್ರೊವೈಡ್ನ ಕೊಡ್ತಾ ಇರಲಿಲ್ಲ ಪಿಚ್ ಅದೇ ರೀತಿಯ ಗ್ರೌಂಡ್. ಅದಕ್ಕಾಗಿ ಸ್ವಲ್ಪ ನಿಂತ್ಕೊಂಡು ಬರೋದೆಲ್ಲ ಇತ್ತು. ಒಟ್ಟಿನಲ್ಲಿ ವಿರಾಟ್ ಕೊಹ್ಲಿ ಅವರಂತೂ ಕೊನೆಯಲ್ಲಂತೂ 4 ರನ್ ಇಂಡಿಯನ್ ಟೀಮ್ ವಿನ್ ಆಗಲಿಕ್ಕೆ ವಿರಾಟ್ ಕೊಹ್ಲಿ ಅವ್ರ ಸೆಂಚುರಿಗೆ 5 ಬೇಕಾಗಿತ್ತು. ಕೊನೆಯಲ್ಲಂತೂ ಬೌಂಡ್ರಿ ಮುಖೇನ ಸೆಂಚುರಿನ ಕಂಪ್ಲೀಟ್ ಮಾಡಿದ್ರು ತಮ್ಮ ವಿರಾಟ್ ಕೊಹ್ಲಿ ಅವರ 51ನೇ ODI ಆಟವನ್ನು. ಅಕ್ಷರ್ ಪಟೇಲ್ ಅವರು ಕೂಡ ಒಳ್ಳೆ ಸಾಥನ್ನ ಕೊಟ್ಟರು. ಇವ್ರ ಪರವಾಗಿ ಶಹೀನ್ ಶಾ ಅಫ್ರಿದಿ ಅವರು 2 ವಿಕೆಟ್, ಅದೇ ರೀತಿಯಾಗಿ ಅಹಮದ್ ಅವರು 1 ವಿಕೆಟ್, ಅದೇ ರೀತಿಯಾಗಿ ಖುಷ್ದಿಲ್ ಶಾ ಅವರು 1 ವಿಕೆಟ್ನ ತೆಗೆದಿದ್ದಾರೆ. ಒಟ್ಟಿನಲ್ಲಿ ನಮ್ಮ ಇಂಡಿಯನ್ ಟೀಮ್ ಅಂತೂ ಕ್ಲಿಯರ್ ಡಾಮಿನೇಟ್ನ ಪಾಕಿಸ್ತಾನ ಜೊತೆ ಮತ್ತೆ ತೋರ್ತಾನೆ ಇದೆ. ಯಾವುದೇ ICC event ಆದರೂ ಕೂಡ ನಮ್ಮ ಇಂಡಿಯನ್ ಟೀಮ್ನ ಡಾಮಿನೇಟ್ ಅಂತೂ ಮುಂದುವರಿತಾನೆ ಇದೆ ಪಾಕಿಸ್ತಾನ ಜೊತೆಗೆ. ಇದರ ನಾಳೆ ಯಾವ್ಯಾವ ರೀತಿಯ ರೆಕಾರ್ಡೆಲ್ಲ ಧೂಳಿಪಟವಾಗಿದೆ ಎಲ್ಲವನ್ನು ನಾಳೆ ನಿಮಗೆ ಮತ್ತೊಂದು ವೀಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ಅಂತ ಹೇಳ್ತಾ, ಇದಿಷ್ಟು ಇಂಡಿಯಾ ಅದೇ ರೀತಿಯಾಗಿ ಪಾಕಿಸ್ತಾನ್ ಮ್ಯಾಚ್ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.